ಅವರು ಮೊದಲನೇದಾಗಿ ಈ ಭಾಗದ ಎಲ್ಲ ಏನು ನಾಮಫಲಕಗಳಿದೆ, ಅಂಗಡಿ ಮುಂಗಟ್ಟುಗಳ ನಾಮಫಲಕ ಕನ್ನಡದಲ್ಲೇ ಇರಬೇಕು ಅಂತ ಹೇಳಿ ಒಂದು ಅಭಿಯಾನವನ್ನು ಕೈಗೊಂಡು ಅದು ತುಂಬ ಯಶಸ್ವಿಯಾಗಿ ಮುಗಿಸಿದ್ದಾರೆ. ಈಗ ನವೆಂಬರ್ ಮಾಹೆಯಲ್ಲಿ ಪ್ರತಿದಿನ ಒಂದು ಕಾರ್ಯಕ್ರಮ ನವೆಂಬರ್ ತಿಂಗಳಲ್ಲಿ ಹಮ್ಮಿಕೊಂಡು ಅದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈ ಮೂಲಕ ಕನ್ನಡ ನಾಡು ನುಡಿ ಜಲ ನೆಲ ಜಲ ಭಾಷೆಗೆ ಅತ್ಯಂತ ಉತ್ತಮವಾದ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಈ ಗುಂಡ್ಲುಪೇಟೆ ಕಾವಲು ಪಡೆಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಅಭಿನಂದನೆಗಳನ್ನು ಅರ್ಪಿಸ್ತೇನೆ.
ಮೇಡಮ್, ಹಾಗೆ ವಿಚಾರದ ಜ- ಜೊತೆಯಲ್ಲಿ ಒಂದು ಪ್ರಚಾರ ಕೂಡ ಹಿನ್ನೆಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆ, ಗ್ರಾಹಕರಿಗೆ ಮತ್ತು ಸಾರ್ವಜನಿಕರಿಗೆ, ಪಟ್ಟಣದ ನಾಗರಿಕರಿಗೆ ಆ, ಏನೆಲ್ಲ ಒಂದು ಸೌಲಭ್ಯಗಳು ದೊರೆಯುತ್ತದೆ ಮೇಡಮ್, ಅದ್ರ ಬಗ್ಗೆ ಮಾಹಿತಿ ಕೊಡಿ ಮೇಡಮ್.
ಎಲ್ರಿಗೂ ನಾನು ತುಂಬ ಖುಷಿಯಿಂದ ತಿಳಿಸುವಂಥದ್ದೇನೆಂದರೆ, ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಎರಡಕ್ಕೆ ನಮ್ಮ ಇಲಾಖೆಗೆ ಐವತ್ತರ ವರ್ಷ ತುಂಬಿ ಐವತ್ತರ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆ ಸೇವೆಗೋಸ್ಕರ ಮೀಸಲಾಗಿರುವಂತಹ ಕ್ಷೇತ್ರ. ನಮ್ಮ ಇಲಾಖೆಯಲ್ಲಿ ಮುಖ್ಯವಾಗಿ I C D S ಸೇವೆಗಳ ಐದು ಸೇವೆಗಳನ್ನು ನಾವು ನೀಡ್ತಾ ಇದ್ದೀವಿ. ಮೊದಲನೇದಾಗಿ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರ, ಹಾಗೆ ಚುಚ್ಚುಮದ್ದು ಸೇವೆಯನ್ನು ಕೊಡ್ತಾ ಇದ್ದೀವಿ. ಶಾಲಾ ಪೂರ್ವ ಶಿಕ್ಷಣವನ್ನು ಮಾಡ್ತಾ ಇದ್ದೀವಿ. ಮತ್ತು ಗರ್ಭಿಣಿ ಬಾಣಂತಿಯರಿಗೆ ಏನು ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಕೊಡಬೇಕು ಅದನ್ನು ಕೊಡ್ತಾ ಇದ್ದೀವಿ. ಈ ಎಲ್ಲದರ ಜೊತೆಗೆ ಈಗ ನಮಗೆ ಗೃಹಲಕ್ಷ್ಮಿ ಅನ್ನೋ ಬೃಹತ್ತಾದ ಒಂದು ಕಾರ್ಯಕ್ರಮವನ್ನು ಸರ್ಕಾರ ನಮ್ಮ ಇಲಾಖೆಗೆ ಜವಾಬ್ದಾರಿಯನ್ನು ಹೊರಿಸಿದೆ. ನಾವು ಅದನ್ನು ಅತ್ಯಂತ ಸಮರ್ಪಕವಾಗಿ ನಿಭಾಯಿಸ್ತಾ ಇದ್ದೀವಿ. ನಾಳೆ ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ವಿದ್ಯುಕ್ತವಾಗಿ ನಮ್ಮ I C D S ಐವತ್ತರ ಸಂಭ್ರಮಾಚರಣೆ ನಡೀತಾ ಇದೆ. ಈ ಸಂಭ್ರಮಾಚರಣೆಯಲ್ಲಿ ಅಕ್ಕಪಡೆ ಅಂತ ಹೇಳಿಬಿಟ್ಟು ಒಂದು ಹೊಸ ಯೋಜನೆಯನ್ನು ಪ್ರತಿ ಜಿಲ್ಲೆಗೆ ಒಂದು ತಂಡ, ಮಹಿಳಾ ತಂಡ, ಅದು ಯಾರಿಗೆ ಸಂಕಷ್ಟದಲ್ಲಿರುವಂಥ ಮಹಿಳೆಯರಿಗೆ ನೆರವನ್ನು ಕೊಡೋದಕ್ಕೆ ಸದಾ ಸನ್ನದ್ಧರಾಗಿರುವಂಥ ಒಂದು ತಂಡ ರೆಡಿಯಾಗ್ತಾ ಇದೆ, ಅದರ ಉದ್ಘಾಟನೆ ಆಗ್ತಾ ಇದೆ. ಜೊತೆಗೆ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘಗಳ ಬ್ಯಾಂಕ್ ಏನು ಒಂದು ಕೋಟಿ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ, ಅವರಿಂದ ಷೇರುಗಳನ್ನು ಕಲೆಕ್ಟ್ ಮಾಡಿ ಬೃಹತ್ತಾದ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡಿ ಅವರಿಗೆ ಅದರಲ್ಲಿ ಸಾಲ ಸೌಲಭ್ಯವನ್ನು ಕೊಟ್ಟು ಅವರನ್ನು ಸ ಮಹಿಳೆಯರನ್ನು ಸದೃಢರನ್ನಾಗಿ ಮಾಡಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ.
ನಮ್ಮ ಕರ್ನಾಟಕದ ಖಾದ್ಯ ಎಲ್ಲರಿಗೂ ನಂದಿನಿ.
ಕೊಡಿ ಬ್ರದರ್. ನೀವು ಕೊಡಿ ಕೊಡಿ, ಪರವಾಗಿಲ್ಲ. ಇಲ್ಲ ಇಲ್ಲ, ಪರವಾಗಿಲ್ಲ, ಇಲ್ಲ ಇಲ್ಲ.